ನಿಖಿಲನ ಕತ್ತಿಯವರಿಗೆ.
ಹೆಬ್ಬಾಳ ಜಡ್ಪಿ ಎಂಪ್ಲಾಯ್ ಕ್ಷೇತ್ರ, ಹೆಬ್ಬಾಳ ಜಡ್ಪಿ ಹಾಗೂ ದಡ್ಡಿ ಜಡ್ಪಿ, ಪಾಶಾಪುರ್ ಯಮಕನಮರಡಿ ಹತ್ತರಗಿ ಜಡ್ಪಿಯ ಎಲ್ಲ ನಮ್ಮ ಸಮಸ್ತ ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಆಗಮಿಸಿದಂತ ನಿಖಿಲನ ಕತ್ತಿ ಅವರಿಗೆ ಸಭೆಯ ಮೂಲಕ ಅವರಿಗೆ ಸ್ವಾಗತ ಕೋರುತ್ತೇವೆ. ಹಾಗೂ ವಿನಯಣ್ಣ ಪಾಟೀಲ್ ಇವರಿಗೆ ಸ್ವಾಗತ, ಸಭೆ ಮೂಲಕ ಸ್ವಾಗತ ಕೋರುತ್ತೇವೆ. ಹಾಗೂ ಪೃಥ್ವಿಯಣ್ಣ ಕತ್ತಿ ಅವರಿಗೆ ಸಭೆ ಮೂಲಕ ಸ್ವಾಗತ ಕೋರ್ತಾ ಇದ್ದೇವೆ.
ಜೋರಾಗಿ ಚಪ್ಪಾಳೆ. ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ, ವಿನಯಣ್ಣ ಪಾಟೀಲ್ಗೆ, ನಿಖಿಲಣ್ಣ ಕತ್ತಿ ಅವರಿಗೆ.
ರಮೇಶ್ ಕತ್ತಿ ಇವತ್ತು ಒಂದಾಗಿದೆ. ಕಾರಣ ಇಷ್ಟೇ, ಹುಕ್ಕೇರಿ ತಾಲೂಕಿನ ಸಂಸ್ಥೆಗಳು ನಮ್ಮ ಕೈಯಾಗ ಉಳಿಬೇಕ, ನಮ್ಮ ಜನರ ಕೈಯಾಗ ಉಳಿಬೇಕು. ನಾವೊಂದು ಪ್ರಶ್ನೆ ಕೇಳ್ತೀವಿ ಸತೀಶ್ ಅವರ, ನೀವೊಬ್ಬರು ಕ್ಯಾಬಿನೆಟ್ ಮಿನಿಸ್ಟರ್, ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕನಸು ಕಂಡವ. ಎಲ್ಲಿ ಹೊಂಟಿದ್ರಿ ನೀವು? ಯಾಕೆ ಓಣಿ ಓಣಿ ತಿರುಗಾಡಕತ್ತೀರಿ, ಮನೆ ಮನೆ ತಿರುಗಾಡಕತ್ತೀರಿ? ಒಂದು ಸುಂದರ ಸೊಸೈಟಿ ಎಲೆಕ್ಷನ್. ನನಗೇನು ಶೋಭೆ ತರ ಮಾತು? ಯಾವ ರೀತಿ ಒಬ್ಬ ಸರ್ಕಾರದ ಮಂತ್ರಿ ಆಗಿರ್ಬೇಕು, ನಾವು ಮಂತ್ರಿ ಮಾಡಿದೆವು, ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜನ ಬುದ್ಧಿವಂತರ ಬಹಳ.
ನಾವು ಇಬ್ರು ಕೂಡದೆ ಹೋದ್ರೆ ನಮ್ಮ ಹುಕ್ಕೇರಿ ತಾಲೂಕಿಗೆ ಬರುವಂತಹ ದಿನಮಾನಗಳಲ್ಲಿ ಭವಿಷ್ಯ ಇಲ್ಲ, ಅಥವಾ ಹುಕ್ಕೇರಿ ತಾಲೂಕಿನ ಮುಂದಿನ ಪೀಳಿಗೆ ನಮ್ಮನ್ನ ನಿಮ್ಮನ್ನ ಬೈಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದರ ಸಲುವಾಗಿ ನಾವು ಇವತ್ತು ದಿವಸ ನೀವು ಕಾಂಗ್ರೆಸ್ ಪಾರ್ಟಿಯಾಗೆ ಇರ್ರಿ, ನಾ ಬಿಜೆಪಿಯಾಗೆ ಇರ್ತೇನೆ. ಆದ್ರೆ ಸಹಕಾರಿ ಕ್ಷೇತ್ರದ ಚುನಾವಣೆ ಬಂದಾಗ ಇಬ್ಬರು ಕೂಡಿ ಶಟ್ ಹೊಡೆದು ಹೊರಗಿನವ್ರು ಓಡಿಸೋದು ಕೆಲಸ ಕೆಲಸ ಮಾಡೋದು ನಾವು ಹೇಳಿದ್ವಿ. ಅವ ಅವ್ರವ್ರು ಯಾರೋ ಕಟ್ಟಿದಾರೆ. ಆದ್ರೆ ನಾವು ನಾವಿಲ್ಲಿ ವೇದಿಕೆ ಮ್ಯಾಗಿದ್ದವರೆಲ್ಲರೂ ಇವತ್ತು ಹುಟ್ಟಿದ್ದರು ಹುಕ್ಕೇರಿ ತಾಲೂಕಿನಾಗ, ಸಾಯೋದರು ಹುಕ್ಕೇರಿ ತಾಲೂಕಿನಾಗ. ಆ ನಮ್ಮ ತಾಲೂಕಿನ ಕಡೆ ಮಾರಿ ಮಾಡಿ ಮಲಗಬಾರದು ಅನ್ನೋದನ್ನು ಇವತ್ತು ದಿವಸ ನಾವು ವಿಚಾರ ಮಾಡಬೇಕಾಗಿದೆ. ಇವತ್ತು ಮಾತನ್ನ ಹೇಳ್ಬೇಕು, ಇನ್ನ ಒಳಗೆ ಹೋಗಿಲ್ಲ. ಇವತ್ತು ಈ ಪರಿಸ್ಥಿತಿ ಐತಿ. ನಾಳೆ ಬಂದ್ರೆ ಅಲ್ಲಿ ಅಪ್ಪನವ್ರ ಮೂರ್ತಿನೂ ಐತಿ, ಬಸವವ್ರ ಮೂರ್ತಿನೂ ಐತಿ, ನಮ್ಮ ಹೃದಯನೂ ಎಲ್ಲ ಅಲ್ಲೇ ಐತಿ. ಒಂದು ವೇಳೆ ಅವರು ಅಲ್ಲಿ ಬಂದದ್ದಾದ್ರೆ ನಮ್ಮ ಹೃದಯಕ್ಕೆ ಧಕ್ಕೆ ಬರ್ತೈತಿ. ಅದ್ರ ಬಗ್ಗೆನೂ ಬರುವಂತಹ ತೀರ್ಮಾನಗಳಲ್ಲಿ ಆ ಚುನಾವಣೆಯನ್ನು ಮಾಡಿದ್ರು ಸಹಿತ ಅದನ್ನ ಮತ್ತೆ ಈಗ ಪಡೆಯೋಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾವಿಬ್ರು ಹೋಗುವಾಗ ಈ ಒಂದು ಈ ಒಂದು ತಾಲೂಕಿನ ಜನರನ್ನ, ತಾಲೂಕನ್ನ ಮೊಸಳಿ ಕೈಯಾಗ ಕೊಟ್ಟು ಹೋಗುದು ಬೇಡ. ನಾವು ಇವತ್ತು ದಿವಸ ಅದು ಗಿರಿ ಹಂಗೆ ಕಾಪಾಡೋಣ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವೆಲ್ಲ ಹೇಳುವಂತ ಸಂದರ್ಭದಲ್ಲಿ ಇವತ್ತು ಅವ್ರಿಗೇನು ಇಲ್ಲ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಆರು ಕೋಟಿ ಲೆಕ್ಕ ಕೊಡು. ಅದ್ರ ಮಾಲಕರು ಹೇಳಿ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತಾರೆ. ಇವ್ರು ಯಾರು ಹಾದಿನ ಹೋಗಿ ಕೇಳಕ್ ಬರ್ತಾರೆ, ಅವ್ರು ಕೊಡುವಂತ ಅವಶ್ಯಕತೆ ನಮಗಿಲ್ಲ. ಇವತ್ತು ಆ ಸಂಸ್ಥೆಯ ಮೂವತ್ತು ಸಾವಿರ ಮಾಲಕರ ಅವ್ರು ಯಾರೋ ಒಬ್ಬರು ಕೇಳ್ರು, ನಾ ಈಗಾಗಲೇ ಸ್ವಲ್ಪ ಸಲ ಹೇಳಿದನು, ಇನ್ನೂ ನಿಮಗೆ ಮಾಹಿತಿ ಬೇಕಂದ್ರೆ ಅವ್ರ ಮನೆಗೆ ಹೋಗಿ ಹೇಳಿ ಬರ್ತಾರೆ ಹೊರತಾಗಿ ಹಾದಿ ಮೇಲೆ ಹೋಗೋಣ ಬರೋರ ಕೇಳ ಲೆಕ್ಕ ಕೊಡಕ್ಕೆ ಶಕ್ತಿ ಇಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ.
Tej Prabhu ನ್ಯೂಸ್ಗೆ ಸ್ವಾಗತ. ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ಸ್ವಾಭಿಮಾನಿ ಸಹಕಾರಿ ಪೇನಲ್ ಹುಕ್ಕೇರಿ ಇವರ ವತಿಯಿಂದ ಯಮಕನಮರಡಿ ಮತಕ್ಷೇತ್ರದ ಕಾರ್ಯಕರ್ತರ ಸಭೆಯು ಹೆಬ್ಬಾಳ ಗ್ರಾಮದ ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಮಾಜಿ ಸಚಿವರು ಎ ಬಿ ಪಾಟೀಲ್, ಮಾಜಿ ಸಂಸದರು ಶ್ರೀ ರಮೇಶ್ ಕತ್ತಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಶಾಸಕರು ನಿಖಿಲ್ ಕತ್ತಿ, ಯುವ ಧುರೀಣರು ವಿನಯಗೌಡ ಪಾಟೀಲ್ ಹಾಗೂ ಬಸವರಾಜ್ ಹುಂದ್ರಿ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hebbal.